ನಮಗೂ ಸೈಬರ್ ಫೊರೆನ್ಸಿಕ್ಕು, ಸೈಬರ್ ಕ್ರೈಮ್ ಖಾಸಗಿ ಕಂಪನಿಗಳು ನನಗೂ ಗೊತ್ತಿದೆ. ಆದರೆ ಒಂದು ಜವಾಬ್ದಾರಿ ಸ್ಥಾನದಲ್ಲಿ ಇದ್ದಾಗ ನಾವು ಅದು ಮಾಡೋಕ್ಕಾಗುತ್ತಾ? ಇಂಥ ಒಂದು ಸಂದರ್ಭದಲ್ಲಿ ಇವತ್ತು BJPಯವ್ರು ಏನು ಮಾಡಿದಾರಲ್ಲ, ಅದು ನಿಜವಾದ ದೇಶದ್ರೋಹದ ಕೆಲಸ. ಇವ್ರಿಗೆ ಆತಂಕ ಇರಬೇಕು ಅಂತ ಏನಕ್ಕೆ ಇಂಟ್ರೆಸ್ಟು ಸಮಾಜದಲ್ಲಿ? Who are this Samvad Foundation to go get a forensic report? ಅವ್ರಿಗೇನು ಇಂಟ್ರೆಸ್ಟು? ಅದು ಫಸ್ಟ್ ಅವ್ರಿಗೆ ಅವ್ರು ಕೇಳಬೇಕಲ್ಲ.
ಸರ್, ಈಗ
ಸರ್ಕಾರ FSL ರಿಪೋರ್ಟನ್ನು ಪದೇ ಪದೇ ನೋಡ್ತಾ ಇರೋದು ಯಾಕೆಂದರೆ ಅಲ್ಲಿ ಯಾವುದೇ ರೀತಿಯಾದಂಥ ಗೊಂದಲ ಇರಬಾರ್ದು. ಅದು ಕೂಗಿದಾರ ಇಲ್ಲ ಅಂತ ಸರ್ಕಾರ ಹೇಳಬೇಕು, not these private foundations. Who are these people?
Sir, ಈಗ ಸಹಜವಾಗಿ ಮೂಡುವಂತ ಪ್ರಶ್ನೆಗಳು ಖಾಸಗಿ ಸಂಸ್ಥೆಗೆ ಸಾಧ್ಯ ಆಗುವಂಥದ್ದು ಸರ್ಕಾರಕ್ಕೆ ಯಾಕೆ ಇಷ್ಟು ಸಾಧ್ಯ ಆಗ್ತಾ ಇಲ್ಲ?
Sir, BJP
ನೋಡಿ, ಒಂದನೇದು ಇವರು ಯಾವ ಫುಟೇಜ್ ತೊಗೊಂಡು, ಮತ್ತೊಮ್ಮೆ ನಾನು ಹೇಳ್ತಾ ಇದ್ದೀನಿ, ವೈಜ್ಞಾನಿಕವಾಗಿ ಆಲೋಚನೆ ಮಾಡಿ ಸರ್, ದಯವಿಟ್ಟು ವೈಜ್ಞಾನಿಕವಾಗಿ ಆಲೋಚನೆ ಮಾಡಿ.
ಅಲ್ಲ, ಸರ್ಕಾರದ ಕೈಯಲ್ಲಿ ರಾ ಫುಟೇಜ್ ಇದೆ, ಸರ್ಕಾರದ ಕೈಯಲ್ಲಿ ರಾ ಫುಟೇಜ್ ಇದೆ.
ಇವ್ರ ಹತ್ರ ಯಾವ ಫುಟೇಜ್ ಇದೆ ನನಗೆ ಗೊತ್ತಿಲ್ಲ. ಸರ್ಕಾರ ಯಾವ್ಯಾವ ಸಂಸ್ಥೆಯಿಂದ ಫುಟೇಜ್ ತೊಗೊಂಡಿದೆ, ರಾ ಫುಟೇಜ್ ತೊಗೊಂಡಿದೆ, ಅವರು 3 ತೊಗೊಂಡಿದ್ದಾರ, 100 ತೊಗೊಂಡಿದ್ದಾರ ನನಗೆ ಗೊತ್ತಿಲ್ಲ.
sir, BJP
ಮೊಬೈಲಲ್ಲಿ ತೊಗೊಂಡಿದ್ದಾರ, ನಿಮ್ಮ ಸಂಸ್ಥೆಗಳಿಗೆ ಸಂಪರ್ಕ ಮಾಡಿ ರಾ ಫುಟೇಜ್ ತೊಗೊಂಡಿದ್ದಾರ ನಮ್ಗೆ ಗೊತ್ತಿಲ್ಲ. Whatever
Vishukumar ಶ್ರೀಗಂಧ ಕೃಷಿ ಮಾಡಿ ಕೋಟಿ ಆದಾಯ ಗಳಿಸಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
it is, the Department of Home will answer.
sir, ಈಗ
Why Samvad Foundation so interested? And BJP ಅವರು ಯಾವುದೋ ಒಂದು ಸಂವಾದ್ ಫೌಂಡೇಶನ್ ಹೋಗಿ FSL ಖಾಸಗಿಯಾಗಿ ಮಾಡಿಸ್ಬಿಟ್ಟು ಅವರು ಮಾಡ್ತಾರಂದರೆ, ಇವರು ಒಂದು ಜವಾಬ್ದಾರಿಯುತ ಪಕ್ಷ ಆಗ್ಬಿಟ್ಟು ಅದನ್ನು ಪಬ್ಲಿಷ್ ಮಾಡಿಬಿಟ್ಟು ಕುಣಿತಾರಲ್ಲ ಅವ್ರು ಹಾಕಿರೋ ತಾಳಕ್ಕೆ, ಇವ್ರಿಗೆ ನಾಚಿಕೆ ಬರಲ್ವಾ?
ಸರ್, BJP ರಾಜಕಾರಣ ಮಾಡುತ್ತಾ ಇದ್ದಾನೆ ಅಂತ ಅನ್ಕೊಳ್ಳೋಣ ಸರ್, ಆದ್ರೆ ಯಾಕೆ ವಿಳಂಬ ಆಗ್ತದೆ
ಅದನ್ನು ಮಾಡಿಸ್ಬರ್ತೀವಿ ಈಗ. ಅದು ನೋಡಿ, ಅವತ್ತು ಏನು ಪ್ರತಿಭಟನೆ ನಡಿಬೇಕಾದ್ರೆ Pakistan Zindabad ಅಂತ ಮಂಡ್ಯದಲ್ಲಿ ಅವ್ರ ಕಾರ್ಯಕರ್ತರು ಸ್ಪಷ್ಟವಾಗಿ ಹೇಳಿದ್ದಾರೆ. ಅದಾದಮೇಲೆ ಬಾಯಿ ಮುಚ್ಚಿದ್ದಾರೆ. ಆದರೆ ಅದು ಬಾಯಿ ತಪ್ಪು ಹೇಳಿರ್ಬೋದು ಅಂತ ಕೂಡ ನಮಗೆ ನಮ್ಮ ಅನಿಸಿಕೆ ಇರ್ಬೋದು, ಅದೇನೋ ಮಾತಿನ ಭರಾಟೆನಲ್ಲಿ ಹೇಳಿರ್ಬೋದು ಅಂತ. ಆದರೆ ಕೇಸ್ ಹಾಕಬೇಕು, ನಾವು ಮಾಡ್ಬೋದಲ್ಲ ರಾಜಕೀಯ ಅದರಲ್ಲಿ.
ಸರ್?
ಸೊ ಆದ್ದರಿಂದ let BJP first act as a responsible political party and responsible opposition. ಅದಾದಮೇಲೆ ಮಿಕ್ಕಿದ್ದು.
ಸರ್, ಈಗ BJP ರಾಜಕಾರಣ ಮಾಡ್ತಾ ಇದ್ದೇನೆ ಅಂತ ಅನ್ಕೊಳ್ಳೋಣ ಸರ್, ಆದ್ರೆ FSL ವರದಿ ಬರೋಕ್ಕೆ ಸರ್ಕಾರ ಯಾಕೆ ಇಷ್ಟು ವಿಳಂಬ ಮಾಡ್ತಾ ಇದೆ ಸರ್?
ಅದೇ ನಾನು ಹೇಳಿಲ್ಲ ಇವರೇ, ಎಷ್ಟಿದು ಇದು ನೋಡಿ ಈಗ ಇದೇ ತಾನೇ BJP ಅವ್ರು ಹಾಕಿರೋದು. ಹಾಂ, ಇದೇ ರಿಪೋರ್ಟ್ ಅಲ್ವಾ? ಏನಂತ ಇದೆ ರಿಪೋರ್ಟಲ್ಲಿ? To the limited extent of the question in this case being whether if it was Nasir Saab Zindabad or Pakistan Zindabad, the above analysis indicates that it is highly probable to be Pakistan Zindabad. Highly probable. Conclusive ಇದೆಯಾ? ಹೈಲಿ ಪ್ರಾಬಬಲ್, ಸಾಧ್ಯ ಇರಬಹುದು ಅಂತ.
ಸರ್, ಈಗ
ರೊಕ್ಕ ಕೊಟ್ರೆ ಎಲ್ಲರೂ ಏನಾದರೂ ಹೇಳ್ತಾರೆ.
ಅಲ್ಲ, ಒಂದು ವರದಿಯನ್ನು ತರಿಸ್ಕೊಂಡು ಇದನ್ನ ಒಂದು ಇತಿಶ್ರೀ, ಕರೆಕ್ಟ್, ಇತಿಶ್ರೀ ಹಾಡ್ಬೋದು
ನಾವು ಕೇಳ್ತಾ ಇರೋದು ಸರ್, ಈ ರಿಪೋರ್ಟ್ ಮೇಲೆ ತಾನೇ ಚರ್ಚೆ ಆಗ್ತಾ ಇರೋದು. What is in the report?
Sir, ಗೃಹ ಸಚಿವರು ಬೆಳಗ್ಗೆ ಹೇಳಿದ್ರು ಸರ್, ತಾವು ಮೊನ್ನೆ ಹೇಳಿದ ವಿಚಾರಕ್ಕೆ, ಅಂದ್ರೆ ನಮಗೂ ಖಾಸಗಿಯಾಗಿ ಬಂದಿದೆ, ಅದು ಅವರ ನಿಲುವು, ಅದು ಸರ್ಕಾರದಿದ್ದಾಗಲೇ ನಾವು
This is ಅಬ್ಸಲ್ಯೂಟ್ಲಿ. ನಾನು ಅದೇ ಹೇಳ್ತಾ ಇದ್ದೀನಲ್ಲ, ನಾನೇನು ಹೇಳಿದೆ ಅವತ್ತು,
ಅವ್ರು ಯಾವ ಅರ್ಥದಲ್ಲಿ ಹೇಳಿದ್ರೋ ಗೊತ್ತಿಲ್ಲ ಅಂತ.
ನಾನು IT ಮಿನಿಸ್ಟರ್ ಇದ್ದೀನಿ, ನಮಗೂ ಸೈಬರ್ ಸೆಕ್ಯೂರಿಟಿ ಏಜೆನ್ಸೀಸ್ ಗೊತ್ತಿದೆ, ನಾನು ಮಾಡಿಸಿದ್ದೀನಿ, ಆ್ಯನಿಮೇಷನ್ ಕಂಪನಿಗಳ ಹತ್ರ ನಾನು ಮಾಡಿಸಿದ್ದೀನಿ, ಸೈಬರ್ ಕಂಪನಿ ಹತ್ರ ಮಾಡಿಸಿದ್ದೀನಿ. ಸುಮ್ಮನೆ ಡಬಲ್ ಇಶ್ಯೂರ್ ಇರೋಕ್ಕೆ ನನ್ನ ಹತ್ರ ಇರುವಂಥ ಫುಟೇಜ್ ಏನಿತ್ತು ಅದನ್ನು ನಾನು ಅದು ಅವತ್ತು ಹೇಳಿದ್ದೀನಿ. ಇಬ್ಬರು ನಮ್ಮ ಸ್ನೇಹಿತರು ರಾ ಫುಟೇಜ್ ಕೊಟ್ಟಿದ್ದಾರೆ, ಅವರು ಅದನ್ನು ನಾನು ಎಕ್ಸಾಮಿನ್ ಮಾಡಿದಾಗ ಇಲ್ಲ ಅಂತ ಹೇಳಿದ್ದೀನಿ. ಅದು ಪಬ್ಲಿಷ್ ಮಾಡಿದ್ದೀನಾ? Because I am responsible.
ವೈಯಕ್ತಿಕ.
ಹಾಂ,
ಸರಿ, ಖಾಸಗಿ ಸಂಸ್ಥೆ ಇಂಥ ಸೂಕ್ಷ್ಮ ವಿಚಾರವನ್ನ ಒಂದು ಖಾಸಗಿ ಸಂಸ್ಥೆ ಕೊಟ್ಟರು ಮಾಡಿ, ಆದ್ರೂ ಖಾಸಗಿ ಸಂಸ್ಥೆ ಮೇಲೆ.
ಅದು ನೋಡೋಣ. ಕಾನೂನಾತ್ಮಕ ಈಗ ಖಾಸಗಿ ಸಂಸ್ಥೆ ಇರ್ಬೋದು, ಯಾವುದೋ ಒಂದು ಫೌಂಡೇಶನ್ನು ಇಂಥ ಒಂದು ಸೂಕ್ಷ್ಮ ವಿಚಾರವನ್ನು ನಾವು ಪರಿಶೀಲನೆ ಮಾಡ್ತಾ ಇದೀವಿ ಅಂತ ಒಂದು ಪರ್ಮಿಷನ್ ತಗೊಂಡಿದ್ರೆ ಒಳ್ಳೇದಾಗ್ತಾ ಇತ್ತು ಅಂತ ನನ್ನ ಅಭಿಪ್ರಾಯ.
ಸರಿಗ
ಅದ್ರ ರೂಲ್ಸ್ ಏನಿದೆ ನನಗೆ ಗೊತ್ತಿಲ್ಲ, ಆದರೆ ಹೈಲಿ ಪ್ರಾಬಬಲ್ ಅಂತ ಇವ್ರು ಕೊಡೋಕೆ ಯಾರು ಆಗಿದೆ ಅಂತ ಕೊಟ್ಟಿದ್ದಾರಾ? ಆಮೇಲೆ ಹೈಲಿ ಪ್ರಾಬಬಲ್ಗೆ ಇವ್ರು ಇಷ್ಟು ಕುಣಿಯೋದು BJP ಅವರು.
ಸರ್ಕಾರ.